ನಮ್ಗೆಲ್ಲ ಗೊತ್ತು ಒಂದೇ ತಲೆಗುರುಡೆ ಅಂತ ನಾನು ಸತ್ತ ತಲೆಗುರುಡೆ ಬಗ್ಗೆ ಮಾತನಾಡುವುದಿಲ್ಲ ಜೀವಂತವಾಗಿರತಕ್ಕಂಥ ತಲೆಗುರುಡೆಗಳು ಬೆಳ್ತಂಗಡಿಯಲ್ಲಿದೆ ಮೊನ್ನೆ ಮೊನ್ನೆ ಆ ಹಿಂದ ಹುಡುಗಿ ಅಲ್ಲಿಯ ಅಂತ ಹುಡುಗಿ ಅವಳ ಹೆಸರು ಸೌಜನ್ಯ ಅದನ್ನು ಅಂತಿದೆ ಈಗ ಮೊನ್ನೆ ಅನನ್ಯ ಭಟ್ಕೊಂಡಿದೆ ಯಾರು ಗೊತ್ತಿಲ್ಲ ಒಂದು ಒಂದು ಮನುಷ್ಯ ಜೀವಿ ಈ ಭೂಮಿಗೆ ಇಳಿವಾಗ ತಾಯಿಯ ಗರ್ಭದಲ್ಲಿ ಹುಟ್ಟುದು ಅಂತ ಒಬ್ಬ ಗಂಡಸಿನ ಮೆದುಳ ತಲೆಡಿಯಲ್ಲಿ ಒಂದು ಹುಡುಗಿ ಹುಟ್ಟುತ್ತಾಳೆ ಅಂತ ಆದರೆ ಇದು ಜಗತ್ತಿನ ವಿಚಿತ್ರ ಅಲ್ವಾ ಯಾರುಡಿಯಲ್ಲಿ ಹುಟ್ಟಿದ್ವು ಕರ್ಣ ಕಿವಿಯಲ್ಲಿ ಹುಟ್ಟಿದ ಅಂತ ಮಹಾಭಾರತದಲ್ಲಿದೆ ಅದು ಹುಟ್ಟಲಿಕ್ಕೆ ಆಗುವುದಿಲ್ಲ ಬ್ರಾಹ್ಮಣರು ತಲೆಯಲ್ಲಿ ಹುಟ್ಟಿದರು ಕ್ಷತ್ರಿಯರು ಭುಜದಲ್ಲಿ ಹುಟ್ಟಿದರು ವೈಶ್ಯರು ಬಟ್ಟೆಯಲ್ಲಿ ಹುಟ್ಟಿದರು ಶೂದ್ರರು ಕಾಲಲ್ಲಿ ಹುಟ್ಟಿದ್ರು ಅಂತ ಹೇಳಿದೆ ಹುಟ್ಟೋದಕ್ಕೆ ಸಾಧ್ಯ ಇದೆಯಾ ಇಪ್ಪತ್ತೊಂದನೇ ಶತಮಾನದಲ್ಲಿ ವೈಜ್ಞಾನಿಕದಲ್ಲಿ ಎಲ್ಲಿ ಹುಟ್ಟಬೇಕೋ ಅಲ್ಲೇ ಹುಟ್ಟೋದು ಬೇರಲ್ಲಿ ಹುಟ್ಟಲಿಕ್ಕೆ ಆಗುದಿಲ್ಲ ಆದರೆ ಇದು ಗಿರೀಶ್ ಪಟ್ಟಣ್ಣವರ ತಲೆ ಬುರುಡೆಯಿಂದ ಹುಟ್ಟಿದ್ದಲ್ಲ ಅದು ಹೇಗೆ ಅಂತ ನನ್ನ ಇದು ಪ್ರಶ್ನೆ ಮಾಡಬೇಕಲ್ವಾ ನಾವೇನು ಬಾಯಿಗೆ ತುಂಬಕೊಳ್ಬೇಕಾ ನಾನು ಮೂಗು ಅಲ್ಲ ಇವು ಅಲ್ಲ ನನಗೆ ನಾಲಿಗೆ ಇದೆ ಜೀವಿ ಸರಿ ಇದೆ ಕೆಲವೇ ಬೈಬೋದು ಇರ್ಬೋದು ಪ್ರಶ್ನೆ ಇಷ್ಟೇ ತನಿಖೆ ಆಗ್ಬೇಕಲ್ಲ ಸುಜಾತ ಭಟ್ಟು ಯಾರು ಅನನ್ಯ ಭಟ್ಟು ಯಾರು ಮಹಿಳೆಯ ಮದುವೆ ಒಂದು ಮಹಿಳೆ ನೋಡಿ ಎಷ್ಟು ಸತ್ಯವನ್ನ ನಾವು ಪತ್ರಿಕೆ ಆ ಸುವರ್ಣನವರು ಅಷ್ಟು ಚಂದ ಹೇಳ್ತಾರೆ ನಾವಿನ್ನು ಒಪ್ಪುವುದಕ್ಕೆ ತಯಾರಾಗಿಲ್ಲ ಅದನ್ನೇ ಬೆಂಬಲಿಸುವರಿದ್ದಾರೆ ಅನನ್ಯ ಒಟ್ಟಿದ್ದಾಳೆ ಇದ್ದಾಳೆ ಜಸ್ಟಿಸ್ ಫಾರ್ ಸೌಜನ್ಯ ಅಂತ ಕೇಳ್ತಾ ಇದ್ದಾರೆ ಆಗಬೇಕಲ್ಲ ಆಗುವುದಿಲ್ಲ ಈಗ ಇದು ನಿಜವಾಗಿ ಮಂಜುನಾಥನಿಗೆ ಧರ್ಮಸ್ಥಳದ ಮಂಜುನಾಥನಿಗೆ ನ್ಯಾಯ ಸಿಗಬೇಕು ಅಂತ ಆದರೆ ಅಣ್ಣಪ್ಪ ದೈವರಿಗೆ ನ್ಯಾಯ ಸಿಗಬೇಕು ಅಂತ ಆದರೆ ಇಷ್ಟೆಲ್ಲ ದಾನ ಮಾಡಿದಂತಹ ಎಲ್ಲ ಬೇರೆ ಬೇರೆ ಅಷ್ಟು ದಾನ ಮಾಡಿದಂತಹ ಬಿಳಿಯಲ್ಲಿ ಹಾಕಿದಂತಹ ವೀರೇಂದ್ರ ಹೆಗಡೆ ಅವರಿಗೆ ನ್ಯಾಯ ಸಿಗಬೇಕು ಅಂತ ಆದರೆ ನಾವು ಧರ್ಮಸ್ಥಳ ಆಪರೇಷನ್ ಪ್ರಾರಂಭ ಮಾಡಬೇಕು ಈ ಧರ್ಮ ಜಾಗೃತಿಯಲ್ಲಿ ಹೊಸ ಅದು ಧರ್ಮಸ್ಥಳ ಆಪರೇಷನ್ ಸಿಂಧೂರ ಆಪರೇಷನ್ ಆಗಬೇಕು ಅಂತ ಆದರೆ ಈ ದೇಶದ ಪ್ರಧಾನಿ ಆರ್ಮಿ ನೇವಲ್ ಮತ್ತು ಹೇರ್ ಫೋರ್ಸ್ ಮೂರನ್ನು ಉಪಯೋಗ ಮಾಡಿದರು ಎಲ್ಲ ಉಗ್ರರ ನೆಲೆ ನಾಶ ಆಯಿತು ದೇಶದ ಕೀರ್ತಿ ಜಗತ್ತಿಗೆ ಗೊತ್ತಾಯಿತು ಈಗ ನಮ್ಮ ದಕ್ಷಿಣ ಕನ್ನಡ ಜಿಲ್ಲೆಯ ಈ ಧರ್ಮಸ್ಥಳ ಆಪರೇಷನ್ನಲ್ಲಿ ಮೂರು ಒಟ್ಟಿಗೆ ಆಗಬೇಕು ಕಾದಿ ಕಾಕಿ ಮತ್ತು ಕಾದಿ ಕಾದಿ ಕಾಕಿ ಮತ್ತು ಕಾದಿ ಮೂರು ಒಟ್ಟಾಗಿದೆ ಪಕ್ಷ ಬೇಡ ನಮಗೆ ಭಾರತದ ಅಸ್ಮಿತೆ ಯಾವುದು ಅಂತ ಕೇಳಿದ್ರೆ ಪಕ್ಷ ಅಲ್ಲ ರಾಜಕೀಯ ಪಕ್ಷ ಅಲ್ಲ ಭಾರತದ ಅಸ್ಮಿತೆ ಅಂತ ಕೇಳಿದರೆ ಅದು ವ್ಯಕ್ತಿ ಅಲ್ಲ ಭಾರತದ ಅಸ್ಮಿತೆ ಯಾವುದು ಅಂತ ಕೇಳಿದರೆ ದೇವ ಮಂದಿರಗಳು ಆಧ್ಯಾತ್ಮಿಕತೆಯನ್ನ ಜಗತ್ತಿಗೆ ಹೇಳಿದಂತ ಪರಂಪರೆ ನಮ್ಮದು ಇವತ್ತು ಧರ್ಮಸ್ಥಳ ದಕ್ಷಿಣ ಭಾರತದಲ್ಲಿ ಸರ್ವಶ್ರೇಷ್ಠ ಮೂರು ಕ್ಷೇತ್ರಗಳಲ್ಲಿ ಒಂದು ಧರ್ಮಸ್ಥಳ ತಿರುಪತಿ ಬಿಟ್ಟರೆ ಶಬರಿಮಲೆ ಶಬರಿಮಲೆ ಬಿಟ್ಟರೆ ಧರ್ಮಸ್ಥಳ ಇದು ಆಸ್ ನಮ್ಮ ಅಸ್ಮಿತೆ ಇಲ್ಲಿ ಕೂಡ ಕೂಡ ನೀವು ಹೇಳಿ ಸತ್ಯ ನೀವು ಹೇಳಿದ ಸತ್ಯ ನಾನು ಈ ಬಾಯಿ ಬಿಟ್ಟರೆ ತುಂಬಾ ಇದೆ ಈ ನೀವು ನಂಬಿ ಬಿಡಿ ಕೇಳಿ ಕೇಳದೆ ಇರಲಿ ಹೇಳಿದ ಸತ್ಯ ಇವತ್ತಲ್ಲ ನಾಳೆ ಇಲ್ಲಿ ಧರ್ಮಸ್ಥಳ ಆಪರೇಷನ್ ಸರಿಯಾಗಿ ಆದರೆ ಇಲ್ಲಿಗೆ ಬರಬೇಕಾದ ಯಾವ್ದು ಎನ್ಐಎ ಸಿಬಿಐ ಈಡಿ ಬರ್ದೆ ಯಾಕೆ ಇಡಿ ಬರ್ದೆ ಮೊನ್ನೆ ಇದೆ ನಿಮ್ಮ ಮಂಗಳೂರಿನ ನಾಗೂರಿಯಲ್ಲಿ ಸಂಗಣಿಕೆ ತನಿಖೆ ಬಾಂಬ್ ಬಂದದ್ದು ಅಂತ ಹೇಳಿದಾರೆ ಹೌದಲ್ವಾ ಹೌದಲ್ಲ ಆದರೆ ಇಡಿ ಬಾಯಿಯಲ್ಲಿ ಏನು ಹೇಳಿದ ಅವನಿಗೆ ದುಡ್ಡು ಎಲ್ಲಿ ಬರುತ್ತೆ ಅಂತ ಯಾರು ಹೇಳಿದ್ದು ಇಡಿ ಅಂತ ಹೇಳಿದ ನಾನು ಧರ್ಮಸ್ಥಳಕ್ಕೆ ಒಂಬತ್ತು ಸೆಕೆಂಡ್ ನಲ್ಲಿ ಆ ಧರ್ಮಸ್ಥಳ ಕ್ಷೇತ್ರವನ್ನ ಬಾಂಬ್ ಆಗಬೇಕು ಅನ್ನೋದು ನನ್ನ ಉದ್ದೇಶ ಆಗಿತ್ತು ಅಂತ ಹೇಳಿ ಬಾಯಿ ಬಿಟ್ಟಲ್ಲ ಏನೇ ನೀವು ಯಾವ ಉದ್ದೇಶಕ್ಕೋಸ್ಕರ ಬಾಂಬ್ ಆಗ್ಲಿಕ್ಕೆ ಹೇಳಿದ ನಮ್ಗೆ ಯಾರಿಗೆ ಅರ್ಥ ಆಗಿಲ್ಲ ಇನ್ನು ಕೂಡ ನಾನು ಹೇಳ್ತಾ ಇದ್ದೇನೆ ಈ ದಕ್ಷಿಣ ಕನ್ನಡ ಜಿಲ್ಲೆಯನ್ನ ಮಲಪ್ಪುರಂ ಜಿಲ್ಲೆ ಮಾಡಬೇಕು ಅನ್ನುವಂತ ಬಹಳ ದೊಡ್ಡ ಷಡ್ಯಂತ್ರ ಕೇರಳದಲ್ಲಿ ಆಗ್ತಾ ಇದೆ ಲೋಕಸಭಾ ಎತ್ತಿದ್ದೆ ಕೇರಳದ ಪಯೋನಿಯರ್ ಪತ್ರಿಕೆ ಇಂಗ್ಲಿಷ್ ಪತ್ರಿಕೆ ಇದರ ಬಗ್ಗೆ ಒಂದು ಸಿಂಪ್ಟ್ ಅನ್ನ ಕೊಟ್ಟಿದ್ದು ಅಲ್ಲಿ ಕೇರಳದ ಕಾಂಗ್ರೆಸ್ ಅಧ್ಯಕ್ಷ ಎಂ ಎಂ ಹಸನ್ ಕರ್ನಾ ಕೇರಳದ ಮುಖ್ಯಮಂತ್ರಿ ಪಿನೂರಾಯ್ ಈ ಕೃಷ್ಣ ಹಾಕಿದಾಗ ಅವನು ಬಾಯಿ ಮುಚ್ಚಿದ ನಮ್ಗೆ ಇಲ್ಲ ಹೈಕಮಾಂಡ್ ಆದೇಶ ಆಗಿದೆ ನಾವು ಏನು ಮಾತಾಡೋ ಬರ್ತಿಲ್ಲ ಅಂತ ಇಲ್ಲಿ ಇದ್ದಾರೆ ನಾನು ನೋಡಿದ್ದೆ ನಿಜವಾದಂತ ಭಾರತೀಯ ಮುಸ್ಲಿಮರು ಇಲ್ಲಿ ಬಂದಿದ್ದಾರೆ ಪಾಕಿಸ್ತಾನ ಪ್ರೇರಿತ ಮುಸ್ಲಿಮರು ಇಲ್ಲಿ ಬರುವುದಿಲ್ಲ ನನ್ಗೆ ಗೊತ್ತಿರ್ಬೇಕಲ್ಲ ಇದು ನಾವು ಏನು ಭಾಷಣ ಮಾಡಿದ್ರೆ ಪ್ರಯೋಜನ ಇಲ್ಲ ನಮ್ಗೆ ಬೇಕಾಗಿರೋದು ವಸ್ತುಸ್ಥಿತಿ ಬೇಕಾಗಿದೆ ನ್ಯಾಯ ಬೇಕಾಗಿದೆ ಜಸ್ಟಿಸ್ ಬೇಕಾಗಿದೆ ಒಂದು ಹೆಸರು ಮಾತ್ರ ಅವರಿಗೆ ಯಾಕೆ ಧರ್ಮಸ್ಥಳಕ್ಕೆ ಇವತ್ತು ನಮ್ಮ ದಕ್ಷಿಣ ಕನ್ನಡ ಜಿಲ್ಲೆ ಕರ್ನಾಟಕದ ಮೂಲೆ ಮೂಲೆಯಲ್ಲಿ ಆರ್ಥಿಕ ಗ್ರಾಮಾಭಿವೃದ್ಧಿಯ ಯೋಜನೆ ಮುಖಾಂತರ ಲಕ್ಷಾಂತರ ಕೋಟ್ಯಾಂತರ ಮಹಿಳೆಯರಿಗೆ ಅವರಿಗೆ ಆರ್ಥಿಕ ಸಹಾಯ ಇತ್ತು ಅದೆಷ್ಟು ಮಕ್ಕಳು ವಿದ್ಯಾಭ್ಯಾಸ ಆಗಲಿಕ್ಕೆ ಅವಕಾಶ ಮಾಡಿಕೊಟ್ಟಂತಹ ಆ ಹೆಗ್ಡೆ ನಿರ್ನಾಮ ಮಾಡಿದರೆ ಇಲ್ಲಿ ನಮಗೆ ಕಾಲು ಹೋಗ್ಲಿಕ್ಕೆ ಆಗುತ್ತೆ ಅನ್ನುವಂತಹ ಮುಸ್ಲಿಂ ಲೀಗ್ ಮತ್ತು ಪಿ ಎಫ್ ಷಡ್ಯಂತ್ರ ಇದೆ ಬಾಯಿ ಬಿಟ್ಟಿಲ್ಲ ಅನ್ಕೊಂಡು ನಾನು ಬಾಯಿ ಬಿಟ್ಟಿದ್ದೇನೆ ಬೇಕಾದ್ರೆ ಕೇಸ್ ಹಾಕಿ ನೀವು ನೋಡ್ತೇನೆ ನಾನು ಐ ಆಮ್ ಚೆಲೆ ಐ ಫಿಯರ್ ಸತ್ಯವನ್ನು ಹೇಳುವುದಕ್ಕೆ ದೇವರ ಜನ್ಮ ಕೊಟ್ಟಿದ್ದಾರೆ ಬದುಕಿರುವಾಗ ಸಾಯಿಬಾರ್ದು ಸತ್ತ ಮೇಲೆ ಕೂಡ ಬದುಕಬೇಕು ಅಂತ ಆದರೆ ಸತ್ಯದ ಪರವಾಗಿ ನಿಂತರೆ ಮಾತ್ರ ಆಗುತ್ತೆ ನಾವು ಆಗ್ಬೇಕಲ್ಲ ಕೇಸ್ ಹಾಕಾಗಿಲ್ಲ ಸುಜಾತ ಭಟ್ ಹೇಳಿದ್ರು ಜಿನ್ನೊಂದು ಸ್ಟೇಟ್ಮೆಂಟ್ ಕೊಡ್ತಾಳೆ ಈಗ ಅಜ್ಜಿ ಒಂದ್ಸಲ ಹೇಳ್ತಾಳೆ ನಾಯಿ ನನ್ನ ಮಕ್ಕಳು ನಾಯಿ ಅಂತ ಹೇಳ್ತಾಳೆ ಮತ್ತೊಂದು ಕಡೆ ಹೋಗ್ತಾಳೆ ಅನನ್ಯ ಭಟ್ ಅಂತ ಅದೇ ಅವನು ಈ ಬುರುಡೆತ್ತಂತ ಗಿರೀಶ್ ಭಟ್ಟ ಹೇಳ್ತಾನೆ ಅವಳೇ ಸ್ವಲ್ಪ ಅನನ್ಯ ಅಲ್ಲ ಸಹನ ಅಂತ ಹೇಳ್ತಾಳೆ ಸಹನ ಭಟ್ ಅಂತ ಹೇಳ್ತಾನೆ ಈ ಅಜ್ಜಿ ಹೇಳ್ತಾಳೆ ನನ್ನ ಮಗಳು ಫಸ್ಟ್ ಇಯರ್ ಎಂ ಬಿ ಬಿ ಎಸ್ ಅಂತ ಈ ಇವನು ಹೇಳ್ತಾನೆ ಬುರುಡೆ ಇಲ್ಲ ಅವಳು ಫೈನಲ್ ಇಯರ್ ಎಂ ಬಿ ಬಿ ಎಸ್ ಅಂತ ಇಲ್ಲಿ ಯೋಚನೆ ಮಾಡಿ ನೀವು ಯೋಚನೆ ಮಾಡಿ ಪೊಲೀಸ್ನವರತ್ರ ನಾನು ಪ್ರಣವ್ ಮಹಂತಿಗೆ ಎಸ್ ಐ ಟಿ ಅಜ್ಜಿ ಕತೆ ಹೋಗಿದೆ ಅಲ್ಲಿ ನಾನು ರಾಜೀರ್ಸ್ ಇಟ್ಟರು ಒಂದು ಮೊಟ್ಟೆ ಕತೆ ಅಂತ ಇಲ್ಲಿ ಸಿನಿಮಾ ಮಾಡಿದ್ರು ಮೊಟ್ಟೆ ಕತೆ ಅಂತ ಈಗ ಮುಂದೊಂದಿನ ಗುರುಡ ಕತೆ ಬರ್ಬೋದು ನಾನು ಇಲ್ಲ ಅಂತ ಹೇಳೋದಿಲ್ಲ ನಾನು ಹೇಳ್ತಾ ಇದ್ದರು ಇಷ್ಟೇ ನಮ್ಮ ಕರ್ನಾಟಕದಲ್ಲಿ ಬಹಳಷ್ಟು ಕಾವ್ಯ ಹಾಕಿದ್ದವರು ಇದ್ದಾರೆ ನಾನು ಹೇಳುವಾಗ ಕೆಲವು ಕಾವ್ಯಾಟಿದ್ದಕ್ಕೆ ಬೇಸರ ಆಗುದೇ ಶ್ರಮಿಸ್ಬೇಕು ಕುಡಿಯುವ ನೀರಿಗೆ ಜಾತಿ ಇಲ್ಲ ನಡೆದಾಡುವ ಮಣ್ಣಿಗೆ ಜಾತಿ ಇಲ್ಲ ಸುಡುವ ಬೆಂಕಿಗೆ ಜಾತಿ ಇಲ್ಲ ಸೇವಿಸುವ ಗಾಳಿಗೆ ಜಾತಿ ಇಲ್ಲ ಕಾಣುವ ಬೆಳಕಿಗೆ ಜಾತಿ ಇಲ್ಲ ನಮಗೆ ಜಾತಿ ಬೇಕೋ ಯಾವ ಜಾತಿ ಬೇಕೋ ಸಜ್ಜನ ಧರ್ಮಕ್ಕೆ ಅವಾಗಿ ಬದುಕುತ್ತೇವೆ ಎನ್ನುವಂಥ ನಾವು ನನಗೆ ಒಂದು ಪ್ರಶ್ನೆ ಬಂದಿದ್ದು ಯಾಕೆ ಅಂತ ಜೈನರ್ ಯಾರು ಪಾಕಿಸ್ತಾನದವರ ಜೈನರಂದ್ರೆ ಯಾರು ಅಫ್ಘಾನಿಸ್ತಾನದವರ ಜೈನಿಂದ ಯಾರು ಸೌದಿ ಅರೇಬಿಯಾದವರ ಇಲ್ಲ ಜೈನ ಅನ್ನುವಂಥದ್ದು ಮತ ಅದು ಅಷ್ಟೇ ಅವರ ಧರ್ಮವೂ ಹಿಂದೂ ಧರ್ಮವೇ ಇಲ್ಲಿ ಜೈನ ದೇವಸ್ಥಾನಕ್ಕೆ ಬರೋದಿಲ್ವಾ ಬರೋದಿಲ್ವಾ ನನ್ನ ಪ್ರಶ್ನೆ ಯಾಕೆ ಜಾತಿ ಜಾತಿಯನ್ನು ಕಟ್ಕೊಳ್ತಾರೆ ಜೈನರು ನಡೆದ್ದು ಇದೇ ಮಣ್ಣಿನಲ್ಲಿ ಜಾತಿ ಇಲ್ಲದ ಮಣ್ಣಿನಲ್ಲಿ ಜೈನರು ಕುಡಿಯುವುದು ಜಾತಿ ಇಲ್ಲದ ನೀರಿನಲ್ಲಿ ಬೆಂಕಿ ಅದೇ ಎಲ್ಲೋ ಅದೇ ಅಲ್ವಾ ಆಗಿದ್ಮೇಲೆ ನಾವಿವತ್ತು ಈ ಸೇರಿದಂತವರು ಇದು ಬಿಡಬೇಕು ಇದನ್ನು ಅಂಬೇಡ್ಕರ್ ಕೇಳಿದರೆ ಭಾರತದ ದೌರ್ಬಲ್ಯವನ್ನ ಇವತ್ತು ಕಾರಣ ಭಾರತದ ಜನ ಸಮುದಾಯಕ್ಕೆ ಇವತ್ತು ತೊಂದರೆ ಆಗುವುದ್ರೆ ಅದು ಜಾತಿ ಅಂತ ಹೇಳಿದರು ದೇಶದ ರಾಷ್ಟ್ರೀಯತೆ ತೊಂದರೆ ಆಗುವಂತ ಕೇಳಿದ್ರೆ ದೇಶದ ಜಾತಿಯತೆಗೆ ಅದು ತೊಂದರೆ ಅಂತ ಹೇಳಿದ್ರೆ ಅರ್ಥ ಮಾಡಬೇಕು ಅದಕ್ಕೋಸ್ಕರ ನಾನು ಇಷ್ಟೇ ಮೋದಿಯವರ ಪರಿಚಯ ಇದೆ ಅಮಿತ್ ಶರ್ ಪರಿಚಯ ಇದೆ ಹೇಗೆ ಸಿಂಧೂರ ಆಪರೇಷನ್ ಆಗಲಿಕ್ಕೆ ಹೇಗೆ ಆರ್ಮಿ ನೇವಲ್ ಮತ್ತು ವಾಯುಪಡೆ ಸೇರಿದರೆ ಈ ತ್ರೀ ವಾಯ್ ತ್ರೀ ಶಕ್ತಿಗಳು ಸೇರಿದರೆ ಎನ್ಐಎ ಸಿಬಿಐ ಮತ್ತು ಇಡಿ ಇದು ಬಂದರೆ ಮಾತ್ರ ಆಗುತ್ತೆ ಇಂದ ನಿಮಗೆ ನ್ಯಾಯ ಸಿಗುತ್ತೆ ನಾನು ಹೆಗ್ಡೆ ಅವ್ರದ್ದು ಮೊನ್ನೆ ಕೂಡ ಹೇಳಿದೆ ಧರ್ಮಸ್ಥಳದ ಹೆಗಡೆಯವರೇ ಪೂಜನೀಯ ವೀರೇಂದ್ರ ಹೆಗಡೆವರೇ ಈ ವಾರದ ರಾಜ್ಯಸಭಾಂಬರ್ ನೀವು ರಾಜ್ಯಸಭಾ ಸದಸ್ಯರು ಭಾರತದ ಪ್ರಜಾತಂತ್ರದ ತಾಯಿಯಾಗಿರತಕ್ಕಂತಹ ನಮ್ಮ ಸಂಸತ್ತಿನ ಒಬ್ಬ ಸದಸ್ಯರು ನೀವು ನಿಮ್ಮನ್ನು ಕಾಪಾಡಲಿಕ್ಕೆ ನಿಮ್ಮ ಮಾನ ಹೋಗುವುದನ್ನು ಕೇಂದ್ರ ಸರ್ಕಾರ ಖಂಡಿತ ಸಹಿಸುವುದಿಲ್ಲ ನೀವು ಧರ್ಮಸ್ಥಳದ ಹೆಗಡೆವರೇ ನಿಮ್ಮ ತಾಕತ್ತನ್ನ ತೋರಿಸಿ ಈಗ ನೀವು ಮಾತಾಡುವುದಿಲ್ಲ ಆದರೆ ಮಾತನಾಡುವ ಮಂಜುನಾಥನಿಗೋಸ್ಕರ ನುಡಿದ ಮಾತು ಬೆಳೆದ ಮಂಜುನಾಥನಿಗೋಸ್ಕರ ಆ ಕ್ಷೇತ್ರದ ಪುಣ್ಯ ಕ್ಷೇತ್ರದ ಅಸ್ಮಿತೆ ಉಳಿದೋಸ್ಕರ ಹೆಗ್ಡವ್ರೆ ನೀವು ಪ್ರಧಾನಿಯನ್ನ ಭೇಟಿಯಾಗಿ ಅಮಿತ್ ಶಾ ಭೇಟಿಯಾಗಿ ಈ ಮೂರು ಇಲ್ಲಿಗೆ ಬರಲಿ ಈ ಎನ್ ಐ ಎ ಸಿಬಿಐ ಬಂದ ಒಂದು ವಾರದ ಒಳಗೆ ಈ ಎಲ್ಲರೂ ಕೂಡ ಇವತ್ತು ಒಬ್ಬೊಬ್ಬ ಮಾಡ ಧರಿಸಿದ್ದು ಮತ್ತೆ ತುಂಬಾ ಜನ ಮುಖವಾಡ ಹಾಕಿ ಮೂಕ ಹಾಕಿ ತೆನ್ನಾಲಿ ರಾಮಕೃಷ್ಣನಾಗಿ ಮಾರ್ಗದಲ್ಲಿ ತಿರುಗುವಂತಹ ಪರಿಸ್ಥಿತಿ ಬರುತ್ತೆ ಅಂತ ಒಂದು ಅವಕಾಶವನ್ನು ಸೃಷ್ಟಿ ಮಾಡೋದಕ್ಕೆ ನಮ್ಮ ಜಾಗೃತಿ ಸಭೆ ಎದ್ದು ನಿಲ್ಲಬೇಕು ಒಂದೇ ಒಂದು ಪ್ರಶ್ನೆ ಎಲ್ಲರೂ ಕೈ ಎತ್ತಿ ಘೋಷಣೆ ಆಗ್ಲಿ ನಮ್ಮ ಘೋಷಣೆ ಇಲ್ಲಿ ಒಂದು ಅದ್ಭುತ ಸಂಚಲನ ಮುಂಚಿಸಬೇಕು ಅದ್ಯಾವುದು ಭಾರತ್ ಮಾತಾ ಜೈ ಅಂತ ಅದಕ್ಕೆ ಎಲ್ಲರೂ ಕೂಡ ಕೈ ಎತ್ತಿ ಎರಡು ಕೈಯನ್ನ ಎತ್ತಿ ಘೋಷಣೆ ಹಾಕಿ ನಿಮ್ಮಲ್ಲಿರ್ತಕ್ಕಂಥ ಎಪ್ಪತ್ತೆರಡು ಸಾವಿರ ನಾಡಿಗಳಿದೆ ಏಳು ಚಕ್ರಗಳಿವೆ ಈ ಎಲ್ಲರ ಏಳು ಚಕ್ರದಲ್ಲಿ ಎಪ್ಪತ್ತೆರಡು ಸಾವಿರ ನಾಡಿನಲ್ಲಿ ವಿದ್ಯುತ್ ಸಂಚಾರ ಹುಟ್ಟಬೇಕು ನಾವು ಈ ಧರ್ಮ ಜಾಗೃತಿಯಿಂದ ಈ ಅಪಚಾರ ಮಾಡುವವರು ಅಧರ್ಮ ಮಾಡುವವರ ಅವರ ದೋಷ ಆಗಬೇಕು ಅಂತ ಹೇಳೋದಕ್ಕೋಸ್ಕರ ಈ ಎಚ್ಚರಿಕೆಯನ್ನು ನಾನು ನಿಮಗೆ ಸಪ್ತೀ ಘೋಷಣೆ ಹೇಳ್ತಾ ಇದ್ದೇನೆ ಎಲ್ಲರೂ ಕೂಡ ಘೋಷಣೆ ಆಗಬೇಕು ನಿಮ್ಮ ನಿಮ್ಮ ಧ್ವನಿ ಡೆಲ್ಲಿಗೆ ಮುಟ್ಟಬೇಕು ಸಿಬಿಐಗೆ ಮುಟ್ಟಬೇಕು ಎಣ್ಣೆಗೆ ಬೇಕು ಈಡಿಗೆ ಉಂಟಬೇಕು ಅದಕ್ಕೋಸ್ಕರ ಅಲ್ಲಿಯ ಮಂಜುನಾಥನಿಗೂ ಹುಟ್ಟಬೇಕು ಅಂತ ಹೇಳಿಕೊಂಡು ಬುಲಾ ಭಾರತ್ ಮಾತಾ